ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ತೈಲ ಬೆಲೆ ದರ ಇಳಿಸಬೇಕೆಂದು ಧಾರವಾಡದಲ್ಲಿ ಧಾರವಾಡ ಮತಕ್ಷೇತ್ರ, ಧಾರವಾಡ ಎಪ್ಪತ್ನಾಲ್ಕು ಪಶ್ಚಿಮ ಮತಕ್ಷೇತ್ರ, ಅಳ್ನಾವರ ಮಂಡಲದ ಬಿಜೆಪಿ ಕಾರ್ಯಕರ್ತರು ಧಾರವಾಡದ ಕಲಾಭವನದಿಂದ ಜುಬಿಲಿ ವೃತ್ತದಲ್ಲಿ ವಾಹನ ಸಂಚಾರ ತಡೆದು ಮಾನವ ಸರಪಳಿ ಮಾಡಿ ರಸ್ತೆ ತಡೆಯುವ ಮುಖಾಂತರ ಹಾಗೂ ಬೈಕ್ ಮೆರವಣಿಗೆ ಮಾಡುವ ಮುಖಾಂತರ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಾಜಿ ಮಹಾಪೌರರು ಮತ್ತು ಹಾಲಿ ಸಭಾ ನಾಯಕರಾದ ಶ್ರೀ ಶಿವು ಹಿರೇಮಠ, ಬಿಜೆಪಿ ತಾಲೂಕಿನ ಅಧ್ಯಕ್ಷರಾದ ಶ್ರೀ ರುದ್ರಪ್ಪ ಅರಿವಾಳ್, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಮಾಯಿ ದೇಸಾಯಿ, ನಿಜನಗೌಡ ಪಾಟೀಲ್, ಮಡಿವಾಳಪ್ಪ ಸಿಂದೋಗಿ, ಸಂಭಾಜಿ ಜಾಧವ್, ಶ್ರೀನಿವಾಸ್ ಕೋಟ್ಯಾನ್, ಮೋನೇಶ್ ಪತ್ತಾರ್, ಮಾಂತೇಶ್ ಹಲ್ಲೂರ್, ಚಂದ್ರು ಮೋರೆ, ನಾಗಪ್ಪ ಹಟ್ಟಿವಳಿ, ಶಿವು ಧಾರವಾಡ, ಈರಣ್ಣ ಗುಳೇದಕೊಪ್ಪ ಹಾಗೂ ಮಹಿಳೆಯರು ಮತ್ತು ಬಿಜೆಪಿ ಜಿಲ್ಲಾ ಮಂಡಳ ಹಾಗೂ ಚುನಾಯಿತ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಯಲ್ಲಪ್ಪ ಜಾನಕ್ನವರ್, ನ್ಯೂಸ್ ಫೋರ್ಟಿ ತ್ರೀ ಇಂಡಿಯಾ ಜಿಲ್ಲಾ ವರದಿಗಾರರು.
ಹಿರಿಯರೆಲ್ಲ ಮಾತಾಡಿ ಹೇಳಿದ್ರು, ಈ ಸರ್ಕಾರ ಸರ್ಕಾರ ಲಗ್ಗೆ ಸರ್ಕಾರ ಯಾವ ರೀತಿ ನಮ್ಮ ಆಡಳಿತ ನಡೆಸ್ತಾ ಇದಾರೆ ಅಂದ್ರೆ ತಮ್ಮ ಪೂರ್ಣವಾಗಿ ಗ್ಯಾರಂಟಿಗಳನ್ನು ಕೊಟ್ಟಾರೆ. ಆ ಗ್ಯಾರಂಟಿ ಅದನ್ನ ಹೊರೆ ಹಾಕ್ತಾ ಇದ್ದಾರೆ. ಅವರಿಗೆ ಮೊನ್ನೆ ನಡೆದ ಚುನಾವಣೆಗಳ ಲೋಕಸಭಾ ಇಡೀ ರಾಜ್ಯದ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಸೇಡನ್ನ ಬೆಲೆ ಏರಿಸುವ ಮುಖಾಂತರ ಹೊರೆ ಹಾಕ್ತಾರೆ. ಒಂದು ಒಂದು ವರ್ಷದೊಳಗೆ ಒಂದು ಜಾಸ್ತಿ ಮಾಡಿದ್ದಾರೆ. ಒಂದು ಇರ್ಬೋದು, ನಂತರ ಬಾಂಡ್ ಇರ್ಬೋದು, ಇರ್ಬೋದು, ಪ್ರತಿಯೊಂದನ್ನು ಜಾಸ್ತಿ ಮಾಡ್ತಾರೆ. ಇದು ಸರ್ಕಾರ ಇನ್ನೇನಾರ ಒಂದು ವರ್ಷ ಆದ್ರೆ ಈ ರಾಜ್ಯದಲ್ಲಿ ಒಂದು ಪ್ರತಿಯೊಂದು ಇಲಾಖೆಗಳು ಕೂಡ ಎಸ್ ಟಿ.
ಗ.